ಭೀಮ ಇರುವಂಥದ್ದು ನೀವು ನೋಡ್ತಿರ್ಬೋದು. ಮೊದಲು ಹೋಗ್ತಿರುವಂಥ ವ್ಯಾನ್ನಲ್ಲಿ ಏನಿದ್ದಾನೆ ಭೀಮಾ ಇರುವಂಥದ್ದು. ಭೀಮನಿಗೆ ಎಸ್ಕಾರ್ಟನ್ನು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅನ್ನುವಂಥ ದೃಶ್ಯಗಳನ್ನು ನೀವು ನೋಡ್ಬೋದು. ಕಂಪ್ಲೀಟ್ ಆಗಿ ಈ ಒಂದು ಸ್ಥಳಕ್ಕೆ ಭೀಮನನ್ನು ಕರೆದುಕೊಂಡು ಬಂದಿದ್ದಾರೆ. ಸೂಕ್ತವಾದಂಥ ಭದ್ರತೆ ಸಿಗಬೇಕು ಅನ್ನುವಂಥ ಕಾರಣದಿಂದ ಈಗ ಭೀಮನಿಗೆ ಸಾಕಷ್ಟು ಭದ್ರತೆಯನ್ನು ಕೂಡ ಒದಗಿಸಿರುವಂಥದ್ದು ನೀವು ನೋಡ್ತಿರ್ಬೋದು. ಈ ಒಂದು ಧರ್ಮಸ್ಥಳಕ್ಕೆ ಹೋಗುವ ಮಾರ್ಗ ಏನಿದೆ, ಈ ಮಾರ್ಗದಲ್ಲಿ ಭೀಮನನ್ನ ಇಳಿಸಿರುವಂಥದ್ದು. ಸದ್ಯಕ್ಕೆ ಈಗ ಆ ಒಂಬತ್ತನೆಯ ಸ್ಪಾಟ್ ಏನಿದೆ, ಉತ್ಖನನ ಕಾರ್ಯ ನಡೆಯುವಂಥ ಒಂಬತ್ತನೇ ಸ್ಪಾಟ್ ಏನಿದೆ, ಈ ಒಂದು ಒಂಬತ್ತನೇ ಸ್ಪಾಟ್ನಲ್ಲಿ ಇವತ್ತು ಉತ್ಕ ಹುಡುಕಾಟ ನಡೆಯುತ್ತೆ, ಉತ್ಖನನ ಕಾರ್ಯ ನಡೆಯುತ್ತೆ. ಹೀಗಾಗಿ ಭೀಮ ಏನಿದ್ದಾನೆ ಆ ಒಂದು ದೂರುದಾರರನ್ನ, ಸಾಕ್ಷಿದಾರನನ್ನ ಇಲ್ಲಿಗೆ ಕರೆ ತರುತ್ತಿರುವಂಥದ್ದು. ಇದರ ಒಂದು ನೇರ ಪ್ರಸಾರ ನೋಡ್ತಾ ಇದ್ದೀರಿ. ಈಗ ಜಸ್ಟ್ ಆ ಒಂದು ಸ್ಪಾಟಿಗೆ ಈಗ ಭೀಮ ಹೋಗಿರುವಂಥದ್ದು. ಭೀಮನ ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳು ಇದ್ದಾರೆ. ಒಂದಷ್ಟು ಆ ಆ ಎಲ್ಲ ಬೆಳವಣಿಗೆಗಳನ್ನ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಳ್ಳಲಾಗ್ತಿರುವಂಥ ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸಾಕಷ್ಟು ಸಂಖ್ಯೆಯಲ್ಲಿ ಮಾಧ್ಯಮದವರು ಕೂಡ ಇಲ್ಲಿ ಇರುವಂಥದ್ದು. ಅದರ ಒಂದು ನೇರ ಪ್ರಸಾರದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಸದ್ಯಕ್ಕೆ ಈಗ ಸಮಯ ಹನ್ನೊಂದು ಮುಕ್ಕಾಲಾಗಿದೆ, ಅಂದ್ರೆ ಹನ್ನೊಂದು ನಲವತ್ತೆಂಟಾಗಿದೆ. ಈ ಒಂದು ಸಮಯದಲ್ಲಿ ಭೀಮಾ ಸ್ಪಾಟಿಗೆ ಬಂದಿರುವಂಥದ್ದು. ನಿನ್ನೆವರೆಗೂ ಕೂಡ ಎಂಟು ಸ್ಪಾಟ್ಗಳನ್ನ ಅಗೆಯಲಾಗಿತ್ತು, ಉತ್ಖನನ ಕಾರ್ಯ ನಡೆದಿತ್ತು. ಇವತ್ತು ಒಂಬತ್ತನೇ ಸ್ಪಾಟ್. ಈ ಒಂದು ಒಂಬತ್ತನೇ ಸ್ಪಾಟಿಗೆ ಈಗ ಈಗಷ್ಟೇ ಭೀಮನನ್ನ ಕರೆ ತರು ತಂದಿರುವಂಥದ್ದು. ಇದು ಇಲ್ಲಿ ಈ ಒಂದು ಉತ್ಖನನ ಕಾರ್ಯ ಎಲ್ಲಿವರೆಗೂ ನಡೆಯುತ್ತೆ, ಅದರ ಜೊತೆಗೆ ಈ ದಿನ ಏನಿದೆ ಆಕೆ ಆತನೇ ಹೇಳಿರುವಂತೆ ಹೆಚ್ಚಿಗೆ ಈ ಒಂದು ಸಾಕ್ಷ್ಯಗಳು ಇಲ್ಲಿ ಸಿಗುತ್ತಾ ಎಲ್ಲವನ್ನು ಕೂಡ ಇನ್ನಷ್ಟೇ ಈ ಉತ್ಖನನ ಕಾರ್ಯ ಆ ನಡೀತಿರುವಂತ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಗಳು ಕೂಡ ನಿಮಗೆ ಸಿಗ್ಲಿಕ್ಕಿದೆ. ಆ ಮಾಹಿತಿಗಳನ್ನ ಈಗ ನಿಮಗೆ ಕೊಡ್ತಿದೀವಿ. ಈಗಷ್ಟೇ ಉತ್ಖನನ ಕಾರ್ಯ ಏನು ಆ ಆರನೇ ದಿನದ ಉತ್ಖನನ ಕಾರ್ಯಕ್ಕೆ ಚಾಲನೆ ಸಿಕ್ಕಿರುವಂಥದ್ದು. ಸದ್ಯ ಈಗ ಭೀಮಾ ಏನಿದ್ದಾನೆ, ಭೀಮಾ ಈ ಒಂದು ಸ್ಥಳಕ್ಕೆ ಬಂದಿರುವಂಥದ್ದು. ಅದರ ಒಂದು ನೇರ ಪ್ರಸಾರದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಅಧಿಕಾರಿಗಳು ಭೀಮನನ್ನ ಈ ದಿನ ಹನ್ನೊಂದು ನಲವತ್ತೆಂಟಾಗಿತ್ತು ಈ ಒಂದು ಸಂದರ್ಭದಲ್ಲಿ ಕರೆ ತಂದು ತಂದಿರುವಂಥದ್ದು. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಈ ದಿನ ಒಂದಷ್ಟು ದೊಡ್ಡ ಬೆಳವಣಿಗೆ ಕೂಡ ಆಯ್ತು ಅಂತೇಳಿ. ಅಂದ್ರೆ ನಿನ್ನೆ ಸಂಜೆ ಏನಿದೆ, ನಿನ್ನೆ ಸಂಜೆ ಸಮಯದಲ್ಲಿ ಆ ಆ ವ್ಯಕ್ತಿ ಏನಿದ್ದಾನೆ ಇಲ್ಲಿಂದ ಕಾ ಉತ್ಖನನ ಕಾರ್ಯವಾದಂತ ಬಳಿಕ ಈ ರೀತಿಯಾಗಿ ಒಂದಷ್ಟು ನನಗೆ ಬೆದರಿಕೆ ಕೂಡ ಹಾಕ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತೆ ಬಂದಿತ್ತು. ಹಾಗಾಗಿ ಇವತ್ತಿನ ಉತ್ಖನನ ಕಾರ್ಯಕ್ಕೆ ನಾನು ಬರೋದಿಲ್ಲ, ಆ ಯಾರು ನನಗೆ ಬೆದರಿಕೆಯನ್ನ ಹಾಕಿದ್ರು, ನನ್ನ ಮೇಲೆ ಒತ್ತಡವನ್ನ ಹೇರಿದ್ರು, ಅವರನ್ನ ತಂಡದಿಂದ ಕೈ ಬಿಡಬೇಕು ಅನ್ನುವಂಥ ಪಟ್ಟನ್ನ ಕೂಡ ಹಿಡಿದಿದ್ದ ಅನ್ನುವಂಥ ವಿಚಾರ ಇತ್ತು. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಇವತ್ತು ಸೊ ಒಂದು ಒಂದು ಗಂಟೆ ತಡವಾಗಿ ಈ ಒಂದು ಸ್ಥಳಕ್ಕೆ ಭೀಮಾ ಬಂದಿರುವಂಥದ್ದು. ಸದ್ಯ ನೀವು ನೋಡ್ತಾ ಇರ್ಬೋದು, ಆ ಒಂದು ಸ್ಥಳಕ್ಕೆ ಎಲ್ಲ ಚೇರುಗಳನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಕಾರ್ಮಿಕರು ಹೋಗ್ತಾ ಇದ್ದಾರೆ, ಹಾರೆ ಪಿಕಾಸಿಗಳನ್ನ ಹಿಡಿದುಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಆ ಒಂದು ಸ್ಥಳದಲ್ಲಿ ಗಂಟೆ ಗಟ್ಟಲೆ ಉತ್ಖನನ ಕಾರ್ಯ ಏನು ಇರುತ್ತೆ, ನಡೆ ನಡೆಯುತ್ತೆ. ಹಾಗಾಗಿ ಆ ಪ್ರಕ್ರಿಯೆಯಲ್ಲಿ ಆ ನ- ಏನೊಂದು ಒಂದಷ್ಟು ಅಧಿಕಾರಿಗಳು ಕೂಡ ಅಲ್ಲಿ ಅವೆಲ್ಲವನ್ನು ಕೂಡ ದಾಖಲು ಮಾಡ್ಕೊಳ್ತಾರೆ. ಹಾಗಾಗಿ ಗಂಟೆಗಟ್ಟಲೆ ನಿಲ್ಲೋದಕ್ಕೆ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಚೇರ್ಗಳನ್ನು ಕೂಡ ಆ ಸ್ಥಳಕ್ಕೆ ತೆಗೆದುಕೊಂಡು ಹೋಗ್ತಿರುವಂಥ ದೃಶ್ಯಗಳನ್ನು ಕೂಡ ನೀವು ನೋಡ್ತಿರುವಂಥದ್ದು. ಅಧಿಕಾರಿಗಳು ಕೂಡ ಆ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಧರ್ಮಸ್ಥಳಕ್ಕೆ ಹೋಗುವಂತ ವಾಹನಗಳು ಕೂಡ ಇದೇ ಮಾರ್ಗದಲ್ಲಿ ಹೋಗ್ತಿರುವಂತ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದೀರಿ. ಇಲ್ಲಿಂದ ಧರ್ಮಸ್ಥಳ ಏನು ಆ, ಒಂದು ಮುಕ್ಕಾಲು ಕಿಲೋಮೀಟರ್ ಆಗ್ಬೋದು. ಹಾಗಾಗಿ ಅದೇ ಒಂದು ಧರ್ಮಸ್ಥಳ.